ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದ ಪ್ರಕಾರ ನಿಮಗೆ ನಿಧಾನ ಮದುವೆ ಆಗುವಂಥ ಒಂದು ಯೋಗ ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ slow marriage ಆಗುವಂಥ ಯೋಗ, ಅಂದರೆ ನಿಧಾನ ಮದುವೆ ಆಗುವಂಥ ಯೋಗ ಯಾವ ಥರ ನಿಮ್ಮ ಜಾತಕದಲ್ಲಿ ಫಾರ್ಮ್ಯಾಟ್ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ನಿಧಾನ ಮದುವೆ ಅಂತ ಹೇಳಿದ್ರೆ ಮದುವೆ ಆಗದಿರುವಂಥ ಯೋಗ ಅಲ್ಲ ಇದು. ಅಂದರೆ ಕೆಲವರ ಜಾತಕದಲ್ಲಿ ಮದುವೆ ಆಗೋದೇ ಇಲ್ಲ, ಅದು ಯೋಗ ಬೇರೆ. ಬಟ್ ಇದು ಯೋಗ ಬೇರೆ. ಇದು ಅಂತ ಹೇಳಿದ್ರೆ ನಿಮಗೆ ನಿಧಾನ ಅಂದರೆ ಮದುವೆ ಆಗುತ್ತೆ, ಬಟ್ ನಿಧಾನ ಅಂದರೆ 30 ವರ್ಷ ನಂತರ, 40 ವರ್ಷ ನಂತರ ಈ ಥರ ಆಗುವಂಥ ಯೋಗ ಇದು. ಅದು ಬೇರೆ, ಮದುವೆ ಆಗದಿರುವಂಥ ಯೋಗ ಬೇರೆ. ಇದು ಇದ್ದರೆ ಭಯ ಏನಿಲ್ಲ, ನೀವು ಕರೆಕ್ಟಾಗಿ ಪರಿಹಾರ ಮಾಡಿಕೊಂಡ್ರೆ ಇದು ಸರಿಯಾಗುತ್ತೆ. ಇದು ನಿಧಾನ ಮದುವೆ ಆಗುವಂಥ ಯೋಗ ಯಾವುದಂತ ಹೇಳಿದ್ರೆ, ಇಲ್ಲಿ ನಿಮ್ಮ ಲಗ್ನದಿಂದ ಸಪ್ತಮ ಭಾವ, ಉದಾಹರಣೆಗೆ ಇದು ಕಟಕ ಲಗ್ನ ಅಂತ ತಿಳ್ಕೊಂಡ್ರೆ ಏಳನೇ ಮನೆ 1 2 3 4 5 6 7, 1 2 3 4 5 6 7. ಇಲ್ಲಿ ಏಳನೇ ಮನೆ ಪ್ರಮುಖ ಪಾತ್ರ ವಹಿಸ್ತದೆ. ಏಳನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಮದುವೆ ಆಗುವಂಥ ಒಂದು ಸ್ಥಾನ. ಈ ಏಳನೇ ಮನೆಗೆ ಶನಿ ಮತ್ತು ಮಂಗಳನ ಲಿಂಕ್ ಇರಬಾರ್ದು. ಈಗ ಏಳನೇ ಮನೆಯಲ್ಲಿ ಶನಿ ಇದ್ದರೆ ಮದುವೆ ನಿಧಾನ ಆಗುತ್ತೆ. ಆಮೇಲೆ ಏಳನೇ ಮನೆಯಲ್ಲಿ ಮಂಗಳ ಇದ್ದರೂ ಕೂಡ ಮದುವೆ ನಿಧಾನ ಆಗ್ಬೋದು. ಆಮೇಲೆ ಏಳನೇ ಮನೆಗೆ ಶನಿಯ ದೃಷ್ಟಿ ಇದ್ದರೆ, ಉದಾಹರಣೆಗೆ ಇದು ಲಗ್ನ, ಇದು ಏಳನೇ ಮನೆ, ಇಲ್ಲಿ ಶನಿ ಇದ್ದರೆ ಮದುವೆ ನಿಧಾನ ಆಗುತ್ತೆ. ಇಲ್ಲಿ ಏನಾದರೂ ಶನಿ ದೃಷ್ಟಿ ಇದ್ದರೆ, ಶನಿ ದೃಷ್ಟಿ ಅಂದರೆ 1 2 3, ಇಲ್ಲಿ ಒಂದು ವೇಳೆ ಶನಿ ಇದ್ದು ಇಲ್ಲಿ ಯಾವಾಗ 1 2 3ನೇ ದೃಷ್ಟಿ ಇಲ್ಲಿ ಬರ್ತದೆ ಶನಿದು, ಆವಾಗ ಕೂಡ ನಿಮ್ಮ ಮದುವೆ ಲೇಟ್ ಆಗುತ್ತೆ. ಆವಾಗ ಉದಾಹರಣೆಗೆ ಇಲ್ಲಿ ಶನಿ ಇದ್ದರೆ, ಲಗ್ನದಲ್ಲಿ ಶನಿ ಇದ್ದರೆ ಆವಾಗ ನಿಮ್ಮದು ಸಪ್ತಮ ಭಾವಕ್ಕೆ ದೃಷ್ಟಿ ಬೀಳ್ತದೆ 1 2 3 4 5 6 7, ಆವಾಗ ಕೂಡ ನಿಮ್ಮ ಮದುವೆ ನಿಧಾನ ಆಗುತ್ತೆ. ಮತ್ತು ಸಪ್ತಮಾಧಿಪತಿ, ಇಲ್ಲಿ ಸಪ್ತಮಾಧಿಪತಿ ಯಾರು ಬರ್ತಾರೆ? ಶನಿ ಬರ್ತಾರೆ. ಸಪ್ತಮಾಧಿಪತಿ ಅಸ್ತ ಆಗಿರಬಾರ್ದು. ಅಸ್ತ ಅಂದರೆ ಬರ್ನ್ ಆಗಿರಬಾರ್ದು, ತುಂಬ ಡಿಗ್ರಿ ಕಮ್ಮಿ ಇರಬಾರ್ದು. ಡಿಗ್ರಿ ಕಮ್ಮಿ ಅಂತ ಹೇಳಿದ್ರೆ 0 ಡಿಗ್ರಿಯಿಂದ 6 ಡಿಗ್ರಿ ಒಳಗಿರಬಾರ್ದು. ಆಮೇಲೆ 24 ಡಿಗ್ರಿಯಿಂದ 30 ಡಿಗ್ರಿ ಒಳಗಿರಬಾರ್ದು. ಆವಾಗ ಏನಾಗ್ತದೆ, ಅದು ತುಂಬ ವೀಕ್ ಆಗುತ್ತೆ. ಸಪ್ತಮಾಧಿಪತಿ ವೀಕ್ ಇರಬಾರ್ದು. ಮತ್ತು ಸಪ್ತಮಾಧಿಪತಿ ಅಸ್ತ ಆಗಿರಬಾರ್ದು. ಏಳನೇ ಅಧಿಪತಿ, ಏಳನೇ ಲಾರ್ಡ್ ಅಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು. ಏಳನೇ ಮನೆ ಅಧಿಪತಿ ನೀಚ ಆದರೂ ಕೂಡ ನಿಮಗೆ ಮದುವೆ ನಿಧಾನ ಆಗುವಂಥ ಚಾನ್ಸ್ ಇರ್ತದೆ. ಮತ್ತು ಇಲ್ಲಿ ಲಗ್ನದಲ್ಲಿ ಮಂಗಳ ಇದ್ದರೂ ಕೂಡ ವಿವಾಹ ನಿಧಾನ ಆಗ್ಬೋದು. ಶನಿ ಮತ್ತು ಮಂಗಳ ಲಗ್ನದಲ್ಲಿದ್ದರೆ ಇದು ನಿಧಾನ ಆಗ್ಬೋದು. ಎರಡನೇ ಮನೆಯಲ್ಲಿದ್ದರೆ ನಿಧಾನ ಆಗುತ್ತೆ. ಆಮೇಲೆ ಸಪ್ತಮದಲ್ಲಿದ್ದರೆ ವಿವಾಹ ನಿಧಾನ ಆಗುತ್ತೆ ಶನಿ ಮತ್ತು ಮಂಗಳ. ಎಂಟನೇ ಮನೆಯಲ್ಲಿ ಕೂಡ ಇದ್ದರೆ ನಿಧಾನ ಆಗ್ಬೋದು.
ಇದು ಮದುವೆ ನಿಧಾನ ಆಗುವಂಥ ಒಂದು ಯೋಗ. ಇದಕ್ಕೆ ಪರಿಹಾರ ಅಂತ ಹೇಳಿದ್ರೆ ನೀವು ಶನಿದು ಪರಿಹಾರ ಮಾಡ್ಕೋಬೇಕು. ಶನಿ ಶಾಂತಿ ಮಾಡಿಸ್ಬೋದು. ಶನಿದು ಅಗತ್ಯ ಇದ್ದರೆ ಶನಿ ಸ್ಟೋನ್ ಆಗ್ಬೋದು. ಶನಿ ನಿಮಗೆ ಜಾತಕದಲ್ಲಿ ಯೋಗಕಾರಕ ಆಗಿದ್ದರೆ ಸ್ಟೋನ್ ಆಗಬಾರ್ದು, ಹಾಕ್ಬೋದು. ಶನಿ ಶಾಂತಿ ಮಾಡಿಸ್ಬೋದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಇಲ್ಲಿ ಸಪ್ತಮಾಧಿಪತಿ ಆರನೇ ಮನೇಲಿದ್ದರೂ ಕೂಡ ಲೇಟ್ ಆಗುತ್ತೆ. 1, 2, 3, 4, 5, 6. ಇಲ್ಲಿ ಸಪ್ತಮಾಧಿಪತಿ ಶನಿ ಆರನೇ ಮನೇಲಿದ್ದರೂ ಕೂಡ, ಸಪ್ತಮಾಧಿಪತಿ ಆರನೇ ಮನೆಯಲ್ಲಿದ್ದರೂ ಕೂಡ ವಿವಾಹ ನಿಧಾನ ಆಗ್ಬೋದು. ಎಂಟನೇ ಮನೆಯಲ್ಲಿದ್ದರೂ ಕೂಡ ವಿವಾಹ ನಿಧಾನ ಆಗ್ಬೋದು ಸಪ್ತಮಾಧಿಪತಿ. ಈ ಥರ ನಿಮ್ಮ ಜಾಗದಲ್ಲಿ ಮದುವೆ ನಿಧಾನ ಆಗುವಂಥ ಯೋಗ ಫಾರ್ಮ್ಯಾಟ್ ಆಗುತ್ತೆ. ಇದಕ್ಕೆ ಸೊಲ್ಯೂಷನ್ ಅಂತ ಹೇಳಿದ್ರೆ ನೀವು ಪ್ರಾಪರಾಗಿ ಇದು ಮಾಡ್ಕೋಬೇಕು, ಪರಿಹಾರ ಮಾಡ್ಕೋಬೇಕು. ಸಪ್ತಮಾಧಿಪತಿಯ ಪರಿಹಾರ ಮಾಡ್ಕೋಬೇಕು. ಮತ್ತು ವರ್ಷ ವರ್ಷ ಶಾಂತಿ ಮಾಡಿಸ್ಬೇಕು. ಮತ್ತು ಇನ್ನೂ ಒಂದು, ಹುಡುಗಿಯರ ಜಾತಕದಲ್ಲಿ ಗುರು ಏನಾದರೂ ವೀಕ್ ಇದ್ದರೂ ಕೂಡ ವಿವಾಹ ನಿಧಾನ ಆಗುತ್ತೆ. ಹುಡುಗಿಯರ ಜಾತಕದಲ್ಲಿ ಗುರು ವಿವಾಹಕಾರಕ. ಗುರು ಏನಾದರೂ ತುಂಬ ವೀಕ್ ಇದ್ದರೆ, ಗುರು ಹೊಸ್ತಾಗಿದ್ದರೆ, ಗುರು ಏನಾದರೂ 6, 8, 12 ಮನೇಲಿದ್ದರೆ ಮದುವೆ ನಿಧಾನ ಆಗ್ಬೋದು. ಮತ್ತು ಹುಡುಗರ ಜಾತಕದಲ್ಲಿ ಕೂಡ ಶುಕ್ರ ಏನಾದರೂ ತುಂಬ ವೀಕ್ ಇದ್ದರೆ ಮದುವೆ ನಿಧಾನ ಆಗುವಂಥ ಒಂದು ಯೋಗ ಚಾನ್ಸ್ ಇರ್ತದೆ, ಫಾರ್ಮೇಟ್ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಇದಕ್ಕೆ ಭಯಪಡುವಂಥದ್ದೇನಿಲ್ಲ. ನೀವು ಸಪ್ತಮಾಧಿಪತಿಯ ಸೊಲ್ಯೂಷನ್ನ ಸರಿಯಾಗಿ ಮಾಡ್ಕೋಬೇಕು. ಸರಿಯಾಗಿ ಮಾಡಿಕೊಂಡ್ರೆ ಮದುವೆ ಸರಿಯಾಗಿ ಆಗುತ್ತೆ. ನಿಮಗೆ ಮೊದಲನೇದಾಗಿ ನೀವು ಸಪ್ತಮಾಧಿಪತಿ ಯಾರಂತ ಟಿಕ್ ಮಾಡ್ಕೊಳ್ಳಿ. ಸಪ್ತಮಾಧಿಪತಿ ಪ್ಲೇಸ್ಮೆಂಟ್ ಚೆನ್ನಾಗಿದ್ದರೆ ಓಕೆ, ಇಲ್ಲ ಅಂತ ಹೇಳಿದ್ರೆ ಮದುವೆ ನಿಧಾನ ಆಗುವಂಥ ಚಾನ್ಸ್ ಇರ್ತದೆ. ಇದು ಇವತ್ತಿನ ಒಂದು ವಿಡಿಯೋ, ಮದುವೆ ನಿಧಾನ ಆಗುವಂಥ ಒಂದು ಆಗುವ ಯೋಗದ ಬಗ್ಗೆ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ನಿಮಗೇನಾದರೂ ಕುಂಡಲ ವಿಶ್ಲೇಷಣೆ ಅಥವಾ ಜಾತಕ ವಿಶ್ಲೇಷಣೆ ಅಥವಾ ಏನಾದರೂ ಮಾಹಿತಿ ಬೇಕಾದರೆ ನಮ್ಮ ವಾಟ್ಸಪ್ ಸಂಖ್ಯೆ 7090637934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಾವು ನಿಮಗೆ ಸರಿಯಾಗಿ ಇನ್ಫಾರ್ಮೇಷನ್ ಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.